ಸಚಿವೆ ಉಮಾಶ್ರೀ ಅವರು ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಉಮಾಶ್ರೀ ಮೇಡಮ್, ನಮಸ್ತೆ.
ನಮಸ್ಕಾರ. ನಮಸ್ಕಾರ.
ಇವತ್ತು ಇವತ್ತು ನಾವು ಬಿ ಸರೋಜಾದೇವಿ ಮೇಡಮ್ ಅವ್ರನ್ನ ಕಳ್ಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ಅವರ ಒಂದು ಸಾಧನೆಯ ಬಗ್ಗೆ, ಅವರ ಒಡನಾಟದ ಬಗ್ಗೆ ತಾವು ಮಾತನಾಡೋದಾದ್ರೆ ಏನು ಹೇಳ್ತೀರಿ ಮೇಡಮ್?
ಅಲ್ಲ, ಇಷ್ಟು ವರ್ಷಗಳು ಅವರೊಂದಿಗೆ ನಾವಿದ್ವಿ ಅನ್ನೋದೇ ನಮ್ಮ ಪುಣ್ಯ.
ಹ್ಞೂ
ಬಹಳ ದೊಡ್ಡ ಒಂದು ಭಗವಂತನ ಆಶೀರ್ವಾದ. ಯಾಕೆಂದ್ರೆ ಅಂತ ಹಿರಿಯರ ಜೊತೆಯಲ್ಲಿ ನಾವು ಆ ಅವರ ಸಂಘದಲ್ಲಿ, ಅಂದ್ರೆ ಆಪ್ತ ವಲಯದಲ್ಲಿ ನಾವಿಲ್ಲದೆ ಹೋದ್ರು ಕೂಡ ಚಿತ್ರರಂಗದಲ್ಲಿ ಆಗಾಗ ನಾವು ಅವ್ರ ಭೇಟಿ ಆದಾಗೆಲ್ಲ ಅವರ ಮಾತು, ಕಥೆ ಮತ್ತೆ ಅವರ ಅನುಭವಗಳನ್ನ ಹಂಚ್ಕೊಳ್ತಾ ಇದ್ದಿದ್ದು, ಮತ್ತೆ ನಮ್ಮಗಳನ್ನ ಪ್ರಶಂಸೆ ಮಾಡ್ತಿದ್ದಿದ್ದು, ಇವೆಲ್ಲ ನಾವು ನಿಜಕ್ಕೂ ಪುಣ್ಯ ಮಾಡಿದ್ವಿ.
ಹ್ಞೂ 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 ಹ್ಞೂ
ಹಾ
ಮೇಡಮ್, ತಾವು ರಂಗಭೂಮಿ ತಾವು ರಂಗಭೂಮಿ ಸರೋಜಾದೇವಿ ಮೇಡಮ್ ಎಲ್ಲ ತರ್ಟಿ ಏಯ್ಟ್ ತರ್ಟಿ ನೈನಲ್ಲಿ ಹುಟ್ಟಿದಂಥವ್ರು. ಅವರು ಅರವತ್ತರ ದಶಕಕ್ಕೆ ಬರುವಷ್ಟರಲ್ಲಾಗಲೇ ದೊಡ್ಡ ತಾರೆಯಾಗಿದ್ದರು ಅವರು. ತಮ್ಗಳಿಗೆ ಅವತ್ತೆಲ್ಲ ಏನೇನು ಇನ್ಸ್ಪಿರೇಷನ್ ಇತ್ತು ಮೇಡಮ್? ತಾವೆಲ್ಲ ಚಿತ್ರರಂಗಕ್ಕೆ ಎಂಟ್ರಿ ಆಗಬೇಕಾದ್ರೆ ಸ್ಫೂರ್ತಿ ಏನೇನು ಆಗ್ತಿತ್ತು ಅವತ್ತಿಗೆ ಅಂತ?
ಏನು ಚಿತ್ರರಂಗಕ್ಕೆ ಬರೋ ಹೊತ್ತಿಗೆ
ತಾವು ಚಿತ್ರರಂಗಕ್ಕೆ ಬರಬೇಕಾದ್ರೆ ಯಾವೆಲ್ಲ ಅಂಶಗಳು ಸ್ಫೂರ್ತಿಯಾಗಿದ್ವು ತಮ್ಮಗಳಿಗೆ ಅಂತ?
ಇಲ್ಲ, ನಂಗೆ ಚಿತ್ರರಂಗಕ್ಕೆ ಬರ್ಬೇಕು ಅನ್ನೋ ಅಂಥದ್ದು ದೃಷ್ಟಿ ಆಗ್ಲಿ ಅಥವಾ ರಂಗಭೂಮಿಗೆ ಹೋಗ್ತೀನಿ ಅನ್ನೋದಾಗ್ಲಿ ಯಾವುದು ನನ್ಗೆ ಗೊತ್ತೇ ಇರ್ಲಿಲ್ಲ.
ಹ್ಞೂ
ನಾನ್ ಬಂದಿದ್ದೆಲ್ಲ ಅಚಾನಕ್ಕಾಗೆ ಬಂದಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅನಿರೀಕ್ಷಿತವಾಗಿ ನಾನು ಈ ಈ ನನ್ನ ಹಾದಿಯಲ್ಲಿ, ಬದುಕಿನ ಹಾದಿಯಲ್ಲಿ ಇವೆಲ್ಲ ಬಂದಿದ್ದು, ಒಪ್ಕೊಂಡಿದ್ದು, ಒಪ್ಕೊಂಡಿದ್ದು.
ಹ್ಞೂ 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 ಹ್ಞೂ
ಯಾವುದು ಪ್ರೇರಣೆ ಆಗಿ ನಾನು ಬಂದದ್ದಲ್ಲ ಇದು.
ಓಕೆ. ಹ್ಞೂ ಈಗ ಈಗ ಸರೋಜಾದೇವಿ ಮೇಡಮ್ ಇದ್ದಾರಲ್ಲ ಮೇಡಮ್, ಅವರೊಂದಿಗೆ ಯಾವತ್ತಾದ್ರೂ ನಿಮಗೆ ಸಿಕ್ಕಿ ಮಾತನಾಡಿರೋದು, ಅವರು ಎಂಟ್ರಿ ಆದ ಕಾಲ ಚಿತ್ರರಂಗದ ಬಗ್ಗೆ ತಾವು ಏನಾದರೂ ಮೆಲುಕು ಹಾಕಿರುವಂಥ ಘಟನೆಗಳಿದೆಯಾ ಅಂತ?
ಈಗ ನಮ್ಗಳಿಗೆ ಆಗಾಗ ಇಷ್ಟು ವರ್ಷಗಳಲ್ಲಿ ಆಗಾಗ ಫಂಕ್ಷನ್ಸ್ ಅಲ್ಲಿ ಅಲ್ಲಿ ಇಲ್ಲಿ ಭೇಟಿ ಆದಾಗೆಲ್ಲಾನು ಮಾತಾಡ್ತಿದ್ರು, ಆಪ್ತವಾಗೇ ಮಾತಾಡ್ತಿದ್ರು.
ಹ್ಞೂ ಹ್ಞೂ
ಅವ್ರು ಹೆಚ್ಚು ನಮ್ಗಳು ಮಾತಾಡುವಾಗೆಲ್ಲಾನು ಈಗಿನ ಇಂಡಸ್ಟ್ರಿ ಬಗ್ಗೆ ಮತ್ತೆ ಹಿಂದಿನ ಇಂಡಸ್ಟ್ರಿ ಬಗ್ಗೆ, ಅವರ ಅವರ ಅದನ್ನ ಹೇಗೆ ಅವರನ್ನ ಅವರು ಅದ್ರ ಜೊತೆ ತೊಡಗ್ಕೋತಾ ಇದ್ರು, ಮತ್ತೆ ವಿಶೇಷವಾಗಿ ಅವ್ರ ತಾಯಿ ಬಗ್ಗೆ ನೆನಪದೇ ಇರ್ತಕ್ಕಂಥ ದಿನಗಳೇ ಇರ್ತಾ ಇರ್ಲಿಲ್ಲ.
ಹ್ಞೂ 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 ಹ್ಞೂ
ಹಾಗೆ ತಮ್ಮ ಅನುಭವಗಳನ್ನ ಹಂಚ್ಕೊಳ್ತಿದ್ರು.
ಹ್ಞೂ ಮೇಡಮ್, ಅವ್ರು ಅವ್ರದ್ದು ಚಿತ್ರ ತಾವು ಯಾವ್ಯಾವ್ದು ನೋಡಿದ್ರಿ, ಯಾವ್ದಾದ್ರು ಯಾವ್ದು ಇಷ್ಟ ಆಗಿತ್ತು ಮೇಡಮ್ ತುಂಬ ಚಿತ್ರ ಅವ್ರದ್ದು ನಿಮಗೆ?
ಅಯ್ಯೋ, ಯಾವ್ದು ಇಷ್ಟ ಅಂತ ಕೇಳ್ತೀರಾ? ಸುಮಾರು ಫಿಲ್ಮ್ಗಳು ಅವ್ರು ಮಾಡಿರೋದು ಪ್ರತಿಯೊಂದು ಹಿಟ್ಟೆ ಅಲ್ವಾ?
ಹ್ಞೂ ಹ್ಞೂ
ಸ್ಕೂಲ್ ಮಾಸ್ಟರ್, ನಾನು ಚಿಕ್ಕ ಹುಡುಗಿ, ಸ್ಕೂಲ್ ಮಾಸ್ಟರ್, ಅಥವಾ ಅಣ್ಣ ತಂಗಿ, ಉಪ್ಪು ಕೈಲಾಸ, ಅದು ಪೌರಾಣಿಕ ಚಿತ್ರಗಳು, ಐತಿಹಾಸಿಕ ಚಿತ್ರಗಳು ತುಂಬಾ ಇಷ್ಟವಾದಂಥದ್ದು.
ಹ್ಞೂ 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 ಹ್ಞೂ
ಈಗಲೂ ಬ್ಲ್ಯಾಕ್ ಅಂಡ್ ವೈಟ್ ನೋಡ್ತಾ ಇದ್ರೆ ಎಂತ ಖುಷಿ ಆಗತ್ತೆ, ಲಡ್ಡು ತರ ಇರುತ್ತೆ ಸಿನಿಮಾಗಳು.
ಹ್ಞೂ
ಅವ್ರ ಹೀರೋಯಿನ್ಗಳಂತೂ ನಿಜವಾಗ್ಲೂ ಲಡ್ಡು ತರ ಕಾಣ್ತಿದ್ರು.
ಹ್ಞೂ
ನಮ್ಮ ಆಗಿನ ಹೀರೋಯಿನ್ಗಳ ಮುಂದೆ ನಾವುಗಳೆಲ್ಲ ಏನು ಏನೂ ಅಲ್ಲ, ಈಗಿನ ಕಾಲದವರಾಗ್ಲಿ ನಾವಾಗ್ಲಿ ಏನೂ ಅಲ್ಲ ಅಂತ ಅನ್ಬೋದು.
ಹ್ಞೂ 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 ಮೇಡಮ್, ಅವತ್ತಿನ ಕಾಲಕ್ಕೆ ಪ್ಯಾನ್ ಇಂಡಿಯಾ ಸ್ಟಾರ್ ಮೇಡಮ್, ಇವಾಗ ಪ್ಯಾನ್ ಇಂಡಿಯಾ ಅನ್ನೋದು ಟ್ರೆಂಡಲ್ಲಿದೆ ಈಗ.
ಹ್ಞೂ ಹ್ಞೂ
ಆಗಿನ ಕಾಲಕ್ಕೆ ಒಬ್ಬ ಕನ್ನಡತಿ ದಕ್ಷಿಣದ ತಾರೆಯಾಗಿ ಮೆರೆದದ್ದು ನಮ್ಮ ಸೌಭಾಗ್ಯ, ಕನ್ನಡಿಗರ ಸೌಭಾಗ್ಯ ಅಂತಲೇ ಹೇಳ್ಕೋಬೇಕು ನಾವು.
ಹ್ಞೂ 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 ಹ್ಞೂ
ಯಾಕೆಂದ್ರೆ ನೋಡಿ, ಈ ಒಂದು ಸಲ ಯಾವ್ದಾದ್ರು ಭಾಷೆಗೆ ಹೋಗ್ಬಿಟ್ರೆ ಹೊರಳಿ ಕನ್ನಡದ ಕಡೆ ಮುಖವೇ ಮಾಡೋದಿಲ್ಲ, ಕನ್ನಡ ಚಿತ್ರಗಳಿಗೆ ಬರೋದಿಲ್ಲ.
ಕರೆಕ್ಟ್. ಹ್ಞೂ ಹ್ಞೂ
ಬಟ್ ಅಮ್ಮ ಅವರು ಎಷ್ಟೇ ಎತ್ತರಕ್ಕೆ ಹೋಗಿದ್ರು, ತಮಿಳು ತೆಲುಗಲ್ಲಿ ಇದ್ರು ಕೂಡ ಕನ್ನಡವನ್ನು ಮರೆಯದೆ ಕನ್ನಡದ ಚಿತ್ರಗಳಿಗೆ ಆದ್ಯತೆ, ಮಾನ್ಯತೆ, ಗೌರವ ಎಲ್ಲವನ್ನೂ ಕೊಟ್ಟು ದುಡಿತಾ ಇತ್ತಲ್ಲ, ಈಗಿನವ್ರಿಗೆ ಅವೆಲ್ಲ ಮಾದರಿ ಅಂತ ಅಂತ ಹೇಳ್ಬೇಕು ನಾವು.
ಹ್ಞೂ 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 ಮೇಡಮ್, ಈಗ ಕನ್ನಡ ಚಿತ್ರಗಳಿಗೆ ಬರೆದಿದ್ರೂ ಪರವಾಗಿಲ್ಲ ಮೇಡಮ್. ಈಗ ಏನಾಗಿದೆ ಅಂದರೆ ಕರ್ನಾಟಕದ ಹೆಸರು ಹೇಳಲ್ಲ, ನಾವು ಬೇರೆ ಊರವರು, ಬೇರೆ ಭಾಷೆಯವರು, ಬೇರೆ ಒಂದು ದೊಡ್ಡದು ಮಹಾನಗರದ ಹೆಸರು ಹೇಳ್ಬಿಡ್ತಾರೆ ಮೇಡಮ್. ಆ ಕಾಲದಲ್ಲಿ ಇದೀವಿ ನಾವು ಇವತ್ತಿಗೆ.
ಅದೆಲ್ಲ ದುರಂತ, ನಮ್ಮ ದುರಂತ ಅಷ್ಟೇ, ನಮ್ಮ ದುರಂತ.
ಹಾಂ, ಅವ್ರು ಸಿನಿಮಾದಲ್ಲಿ ಮಾಡ್ದಿದ್ರು ಪರವಾಗಿಲ್ಲ, ಈ ಈ ಭೂಮಿಯವರೆಲ್ಲ ಅಂತ ಹೇಳ್ಬಿಡ್ತಾರಲ್ಲ, ಈ ನೆಲದವರೆಲ್ಲ ಅಂತಾರಲ್ಲ.
ಹಾ, ಅದೇ ನಮ್ ದುರಂತ ಇದೆಲ್ಲ ನಾವು ಕೂಡ.
ಹ್ಞೂ ಹ್ಞೂ
ಅವರ ಸುಮ್ಮನೆ ಅವ್ರ ಬಗ್ಗೆ ನಾವು ಮಾತಾಡೋದಕ್ಕಿಂತ ಸುಮ್ಮನೆ ಇದ್ಬಿಡೋದೇ ವಾಸಿ ಅನ್ಸುತ್ತೆ ಅಂಥವ್ರ ಬಗ್ಗೆ ಮಾತಾಡೋದು ಈ ಈ ಸಂದರ್ಭದಲ್ಲಿ.
ಹ್ಞೂ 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 ಹ್ಞೂ
Better to avoid this.
Yes madam, ಹಾಂ, thank you thank ಹಾಂ
ಯಾಕಂತ ಹೇಳಿದ್ರೆ ಕನ್ನಡದ ಹಿರಿತನ, ಕನ್ನಡದ ಗರಿಮೆ, ಹಿರಿಮೆ ಇದು ಇದ್ರನ್ನ ದಾಟಿದವರೇ ಅಲ್ವಲ್ಲ ಅವರು.
ಎಸ್ ಮೇಡಮ್, ಹ್ಞೂ
ಇವರೆಲ್ಲ ಆ ಕಾಲದಿಂದಲೂ ಕೂಡ ಕನ್ನಡದ ಬಗ್ಗೆ ಒಂದು ದೊಡ್ಡ ವ್ಯಾಮೋಹವನ್ನೇ ಇಟ್ಕೊಂಡಂಥವ್ರು.
ಕರೆಕ್ಟ್.
ಮತ್ತೆ ಇದೇ ನೆಲದಲ್ಲಿ ಬದುಕಿ ಬಾಳಿದ್ರಲ್ಲ, ಅದು ಕೂಡ ನಮ್ಗೆ ಬಹಳ ಹೆಮ್ಮೆ ಪಡುವಂತಹ ಸಂಗತಿಗಳು.
ಹ್ಞೂ ಮೇಡಮ್, ಆ ಕಾಲದಲ್ಲಿ ಯಾರೇ ಸಾಧನೆ ಮಾಡಿರಲಿ, ಗುರುಗಳ ಬಗ್ಗೆ ಒಂದು ಭಕ್ತಿ, ಭಾಷಾ ಶುದ್ಧತೆ, ಶಿಸ್ತು ಮತ್ತು ಅವರು ಮಾಡ್ತಿರ್ತಕ್ಕಂಥ ಕರ್ತವ್ಯದ ಬಗ್ಗೆ ಶ್ರದ್ಧೆ, ಇದು ಇದನ್ನು ಮಾಡದೆ ಯಾರೂ ಫೇಮಸ್ ಆಗಿಲ್ಲ ಮೇಡಮ್ ಅವತ್ತಿಗೆ.
ಹ್ಮ್ ಹೌದು ಸರ್. ಅವರು ಸರ್ ಸರ್ ಈಗ ಸಿನಿಮಾ ಅಥವಾ ಆಕ್ಟಿಂಗ್ ಅನ್ನೋದು ಒಂದು ಫ್ಯಾಷನ್ ಫ್ಯಾಷನ್ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಫ್ಯಾಷನ್ ಅದೆಲ್ಲ ಪ್ಯಾಷನ್ ಇತ್ತು, ಅದನ್ನ ಭಕ್ತಿಯಿಂದ ಸ್ವೀಕಾರ ಮಾಡ್ತಿದ್ರು ಸರ್.
ಹ್ಞೂ ಹ್ಞೂ
ನಾನೀಗ ಮೊನ್ನೆ ಮಾತಾಡುವಾಗ ಯಾರಿಗೋ ಹೇಳ್ತಿದ್ದೆ, ಅವ್ರ ಥರ ಡೆಡಿಕೇಟಿವ್ ಆಗಿ ಕೆಲಸ ಮಾಡೋರು ಯಾರಿದ್ದಾರೆ ಸರ್ ಈಗ?
ಹ್ಞೂ ಕರೆಕ್ಟ್.
ಹಳೆಯ ಕಾಲದ ನಟಿಯರ ಥರ ಡೆಡಿಕೇಟಿವ್ ಆಗಿ ಕೆಲಸ ಮಾಡೋರು.
ಹ್ಞೂ
ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಣ್ಣ ಹಚ್ಕೊಳ್ಳೋಕೆ ಕೂತ್ಕೊಳ್ತಾ ಇದ್ದವ್ರು.
ಹ್ಞೂ
ಆ ಕಾಸ್ಟ್ಯೂಮ್ಗಳು, ಐತಿಹಾಸಿಕ ಚಿತ್ರಗಳದ್ದು, ಪೌರಾಣಿಕ ಚಿತ್ರಗಳದ್ದು ಮಾಡ್ಬೇಕು ಅಂತ ಹೇಳಿದ್ರೆ ಆ ಕಿರೀಟಗಳನ್ನ, ಆ ಒಡವೆಗಳನ್ನ ಹಾಕೊಂಡು ಆ ಎಷ್ಟು ಸಂಕಟ ಪಟ್ಕೊಂಡು ಇದ್ರು ಸಹಿತ ಮೆಂಟಲಿ ಅವ್ರು ಎಷ್ಟು ಚೆನ್ನಾಗಿ ಅದನ್ನ ರಿಸೀವ್ ಮಾಡ್ಕೊಂಡು, will power ಇಟ್ಕೊಂಡು ಸಾಧನೆ ಹತ್ತ ಗುರಿ ಹತ್ತ ಅವರು ಮನಸ್ಸುಗಳನ್ನ ತೊಡಗಿಸ್ತಾ ಇದ್ರು.
ಹ್ಞೂ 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 ಹ್ಞೂ
ದುಡ್ಡು ದುಡಿತಾ ಇದ್ರು ಅನ್ನೋದು ಬೇರೆ ಪ್ರಶ್ನೆ, ಬಟ್ ಅವ್ರು ನಾವು ನಿಲ್ಬೇಕು ಅನ್ನುವಂಥದ್ದು ಇತ್ತಲ್ಲ ಸರ್, ನಿಲ್ಬೇಕು, ಗೆಲ್ಲಬೇಕು, ಆ ಬಹಳಷ್ಟು ವರ್ಷಗಳು ನಾವು ಈ ಕ್ಷೇತ್ರದಲ್ಲಿ ದುಡಿಬೇಕು ಅನ್ನೋ ಆ ಒಂದು ಆ ವಾಂಛೆ ಇರ್ತಿತ್ತಲ್ಲ ಸರ್, ಆಸೆ ಇರ್ತಿತ್ತಲ್ಲ, ಅದನ್ನ ಗುರಿ ಸಾಧನೆ ಮಾಡ್ತಿದ್ರಲ್ಲ, ಆ ಛಲ ಈಗ ಯಾರಲ್ಲಿದೆ ಸರ್?
ಹ್ಞೂ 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 ಹ್ಞೂ
ಇಪ್ಪತ್ತೊಂಬತ್ತು ವರ್ಷ ಹೀರೋಯಿನ್ ಆಗಿ ಮೆರೆದ್ರು ಅಂತ ಹೇಳಿದ್ರೆ ಇದೇನು ಸುಮ್ನೆ ಮಾತಾ ಸರ್?
Agree madam, agree. ಹ್ಞೂ ಮೇಡಮ್, ಇಪ್ಪತ್ತೊಂಬತ್ತು.
ಹಾ, ಮತ್ತೆ ಈಗ ಬರ್ತೀವಿ.
ದೋಸೆ ದೋಸೆ ಇರ್ತೀವಿ, ಹೊರ್ಟೋಗ್ತಿರ್ತೀವಿ ಮನೆಗೆ.
ಅಲ್ಲ ಮೇಡಮ್, ಮೇಡಮ್ ಎರಡು ಸಿನಿಮಾ ಹಿಟ್ಟು, ಎರಡು ರೀಲ್ಸು, ಎರಡು ರೀಲ್ಸು ಏನಾದರೂ ಒಂದು ಒಂದು ಮಿಲಿಯನ್ ವ್ಯೂಸ್ ಹೋಗ್ಬಿಟ್ಟಿದ್ಯಪ್ಪ ಅಂದರೆ ಸಾಕು ಮೇಡಮ್, ನೀವು ಮಾತಾಡ್ಸೋಕ್ಕಾಗಲ್ಲ ಅವ್ರನ್ನ ಇವತ್ತಿಗೆ.
ಹೌದು. ಹಾ, ಅವ್ರು ಇಷ್ಟೆಲ್ಲ ಅವರು ನೆಲದ ಮೇಲೆ ನಡೀತಿದ್ರು, ಭ್ರಮೆಗಳಲ್ಲಿ ಇರ್ಲಿಲ್ಲ ಅವರೆಲ್ಲ.
ಅವ್ರು ಇಪ್ಪತ್ತೊಂಬತ್ತು ವರ್ಷ ಮೆರೆದಿರೋರು. Correct madam, correct.
ಈ ಬಣ್ಣದ ಬದುಕಿನ ಭ್ರಮೆಗಳಲ್ಲಿ ಈಜಾಡ್ತಿರ್ಲಿಲ್ಲ, ತೇಲ್ತಿರ್ಲಿಲ್ಲ ಸರ್.
ಹ್ಞೂ ಹ್ಞೂ
ಅವ್ರು ವಾಸ್ತವದಲ್ಲಿ ಇರ್ತಿದ್ರು, ನೆಲದ ಮೇಲೆ ಇರ್ತಿದ್ರು.
ಕರೆಕ್ಟ್. ಹ್ಞೂ
ಡಾಕ್ಟರ್ ರಾಜ್ಕುಮಾರ್ ಅವರು, ಇವರು ಎಲ್ಲ ಲೆಜೆಂಡ್ಸ್ ಬಿಡಿ ಸರ್.
ಹ್ಞೂ
ನಾವು ಅವರನ್ನ ನೋಡಿದ್ವಿ ಅನ್ನೋದು, ಅಥವಾ ಅವ್ರ ಜೊತೆ ಇದ್ವಿ ಅನ್ನೋದು, ಅಥವಾ ಅವ್ರ ಜೊತೆ ಮಾತಾಡಿದ್ವಿ ಅನ್ನೋದು ನಮ್ಗೆ ದೊಡ್ಡ ಒಂದು ಹೆಮ್ಮೆ ಸರ್, ನಮ್ಗೆ ಹೆಮ್ಮೆ.
ಹ್ಞೂ ಹ್ಞೂ ಮೇಡಮ್, ಆ ಕಾಲದ ಲೀಲಾವತಿ ಅಮ್ಮನವರಾಗಲಿ, ಸರೋಜಾದೇವಿಯವರು, ಜಯಂತಿಯವರು, ಒಂಥರ ಒಂದೊಂದು ನಿರ್ವಾತ ಕ್ರಿಯೇಟ್ ಆಗಿದೆ ಅಂತ ಅನ್ಸಲ್ವ ಮೇಡಮ್? ಆ ಕಾಲದ ಒಂದು ಶ್ರದ್ಧೆ, ಒಂದು ಡಿಸಿಪ್ಲೀನು.
ಖಂಡಿತ ಇಲ್ಲ ಸರ್, ಹಿರಿಯರಿಲ್ಲದ ಮನೆ ಆಗ್ತಾ ಇದೆ ಇದು.
ಕರೆಕ್ಟ್.
ಈಗ ಈಗಿರೋರು ಆ ಹಿರಿತನವನ್ನ ಗಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಞೂ
ಆದ್ರೆ ಆ ಹಿರಿತನ ಇದ್ದಂಥವ್ರು ಶಾಶ್ವತ ಉಳಿಯೋಕ್ಕೂ ಆಗೋದಿಲ್ಲ.
ಹ್ಞೂ
ಬಟ್ ಕಳ್ಕೊಂಡಾಗ ನಮ್ಗೆ ಬಹಳ ನೋವು ಅನ್ಸುತ್ತೆ ಸರ್.
ಹ್ಞೂ
ಹಿರಿಯರಿಲ್ಲದ ಮನೆ ಆಗ್ತಿದೆಯಲ್ಲಪ್ಪ ಇದು. ಪಾರ್ವತಕ್ಕ ಅವರಿಲ್ಲ, ಅಣ್ಣವ್ರಿಲ್ಲ, ಅಂಬರೀಷ್ ಅವರಿಲ್ಲ, ವಿಷ್ಣುವರ್ಧನ್ ಅವರಿಲ್ಲ, ಮೇಡಮ್ ಸರೋಜಾದೇವಿ ಅವರಿಲ್ಲ, ಇನ್ನು ಭಾರತಿ ಅಮ್ಮಾಜಿಯವರು ಇದ್ದಾರೆ, ಎಮ್ ಎನ್ ಲಕ್ಷ್ಮೀದೇವಿ ಇದ್ದಾರೆ ಸದ್ಯ.
ಹ್ಞೂ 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 ಹ್ಞೂ.
ಅವ್ರು ನೂರು ವರ್ಷದಲ್ಲಿ ನಮ್ಮ ಪೋಷಕ ನಟಿ ಎಮ್ ಎನ್ ಲಕ್ಷ್ಮೀದೇವಿ.